Hello everyone, welcome back to my cooking vlog. ಇವತ್ತು ಸಂಜೆಯಿಂದ ರಾತ್ರಿವರೆಗೆ ಏನೇನು ಅಡುಗೆ ಮಾಡಿದೆ ಮನೆಯಲ್ಲಿ ಅನ್ನೋದನ್ನು ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸ್ಕೂಲ್ಗೆ ಸ್ನ್ಯಾಕ್ಸ್ಗೆ ಆಗೋ ಹಾಗೆ ಹಾಗೆ ಮನೆಗೆ ನಮಗೂ ಏನಾದರೂ ಸ್ನ್ಯಾಕ್ಸ್ಗೆ ಆಗೋ ಹಾಗೆ ಇಲ್ಲಿ ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಪುರಿ ಉಂಡೆ ನನಗಂತೂ ತುಂಬ ಇಷ್ಟ, ನಿಮಗೂ ಇಷ್ಟ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಇಲ್ಲ, ಹೆಲ್ದಿ ಸಹ ಇದು ತುಂಬಾ. ಬಟ್ ಮಾಡೋದು ಸ್ವಲ್ಪ ಕಷ್ಟ, ಬಿಸಿ ಬಿಸಿ ಇದ್ದಾಗಲೇ ಕಟ್ಬಿಡಬೇಕು. ಸೊ ಇಲ್ಲಿ ಒಂದು ಐದು ಕಪ್ ಆಗುವಷ್ಟು ಪುರಿ, ಕಡಲೆ ಪುರಿ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಮೆತ್ತಗಾಗಿತ್ತು ಅಂತ ನಾನು ಹುರಿದು ಒಂದು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಐದು ಕಪ್ಪು ಪುರಿಗೆ ಎರಡು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಹೆಚ್ಚು ಕಡಿಮೆ ಹೇಗೆ ಬೇಕಾದ್ರೂ ನೀವು ಮಾಡ್ಕೋಬೋದು. ಒಂದೂವರೆ ಕಪ್ ಅಥವಾ ಒಂದು ಮುಕ್ಕಾಲು ಕಪ್ ಹಾಕಿದ್ರೆ ಮೈಲ್ಡಾಗಿ ಸ್ವೀಟ್ ಇರುತ್ತೆ. ಎರಡು ಕಪ್ ಹಾಕಿದ್ರೆ ಕರೆಕ್ಟಾಗಿ, ಅಂದರೆ ಒಂದು ಸ್ವಲ್ಪ ಸಿಹಿ ಮುಂದೆ ಅಂತಲೇ ಅನಿಸುತ್ತೆ, ತುಂಬ ಸ್ವೀಟ್ ಇಷ್ಟಪಡದೇ ಇದ್ದವ್ರಿಗೆ. ಎರಡು ಕಪ್ ಬೆಲ್ಲಕ್ಕೆ ನಾನು ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕಿ ಮೊದಲಿಗೆ ಇಲ್ಲಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಕಸದಂಶ ಏನಾದರೂ ಇದ್ದರೆ ಒಂದು ಸಲ ಶೋಧಿಸ್ಕೊಂಡು ಇಟ್ಕೊಳ್ಳಿ. ನಾನಿಲ್ಲಿ ಶೋಧಿಸ್ತಾ ಇಲ್ಲ, ಇದು ಉಂಡೆ ಬೆಲ್ಲ ಕ್ಲೀನಾಗೇ ಇತ್ತು. ಸೊ ಹಾಗಾಗಿ ಹಾಗೇ ಬಿಟ್ಟಿದ್ದೀನಿ. ಒನ್ಸ್ ಇದು ಬೆಲ್ಲ ಕರಗಿದ ನಂತರ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಥವಾ ಸೆವೆನ್ ಮಿನಿಟ್ಸ್ ಹಾಗೇ ಹೈ ಫ್ಲೇಮ್ನಲ್ಲಿ ಕುದಿಸಿ ಪಾಕ ಬಂದಿದೆಯಾ ಅಂತ ನೋಡ್ಕೋಬೇಕು. ಪುರಿ ಉಂಡೆಗೆ ನಾವು ಚಿಕ್ಕಿಗೆಲ್ಲ ಮಾಡ್ತೀವಲ್ಲ, ಅಷ್ಟು ಗಟ್ಟಿ ಪಾಕ ಬೇಕಾಗೋದಿಲ್ಲ. ಸೊ ನೋಡಿ, ಒಂದು ಸ್ವಲ್ಪ ಚೆನ್ನಾಗಿ ಕುದಿಸಿದ ನಂತರ ಒಂದು ಸ್ವಲ್ಪ ಒಂದು ಬೌಲಲ್ಲಿ ನೀರಿಗೆ ಈ ಪಾಕನ ಹಾಕಿ ಹೀಗೆ ಅದು ಒಂದು ಗೂಡಿ ಸಾಫ್ಟಾಗಿರಬೇಕು ಆ ಬಾಲು. ಈ ರೀತಿ ಸಾಫ್ಟ್ ಕನ್ಸಿಸ್ಟೆನ್ಸಿ ಬಂತು ಅಂದರೆ ಪುರಿ ಉಂಡೆ ಮಾಡೋದಕ್ಕೆ ಕರೆಕ್ಟಾಗಿ ಹದದಲ್ಲಿದೆ ಅಂತ ಹೇಳಿ ಅರ್ಥ. ಇವಾಗ ತಕ್ಷಣವೇ ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ, ಹಾಗೆಯೇ ಒಂದು ಎರಡು ಸ್ಪೂನು ಬಿಳಿ ಎಳ್ಳನ್ನು ಸಹ ಸೇರಿಸಿದ್ದೀನಿ. ಒಂದು ಎರಡು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸಹ ಸೇರಿಸಿದ್ದೀನಿ. ಇವಿಷ್ಟನ್ನು ಹಾಕಿ ತಕ್ಷಣವೇ ಮಿಕ್ಸ್ ಮಾಡಬೇಕು. ಸೋಡಾ ಯಾಕೆ ಹಾಕ್ತೀವಿ ಅಂದರೆ ತುಂಬಾ ಚೆನ್ನಾಗಿ ನೀವು ಒಂದು ವಾರ ಹದಿನೈದು ದಿನ ಇಟ್ಟರು ಗರಿ ಗರಿಯಾಗಿರುತ್ತೆ ಪುರಿ ಉಂಡೆ. ಹಾಗಾಗಿ ಸೋಡಾ ಹಾಕ್ತಾಯಿದ್ದೀನಿ ನಾನು. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ತಕ್ಷಣ ಈ ರೀತಿ ಮಿಕ್ಸ್ ಮಾಡಿ ನೋಡಿ, ಸೋಡಾ ಹಾಕ್ತಿದ್ದ ಹಾಗೆಯೇ ಅದರ ಟೆಕ್ಸ್ಚರ್ ಸಹ ಬದಲಾಗ್ತಾ ಹೋಗುತ್ತೆ, ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ, ಅಂದರೆ ಕ್ರಿಸ್ಪಿನೆಸ್ ಬರ್ತಾ ಹೋಗುತ್ತೆ ಅದರಲ್ಲಿ. ಇವಾಗ ಪೂರ್ತಿ ಲೋ ಫ್ಲೇಮ್ ಮಾಡಿಕೊಂಡು ಪುರಿ ಏನು ಹುರಿದಿಟ್ಕೊಂಡಿದ್ನಲ್ಲ ನಾನು ಅದನ್ನು ಸೇರಿಸ್ತಾ ಇದ್ದೀನಿ. ಈ ಪುರಿನ ಮಿಕ್ಸ್ ಮಾಡೋವರೆಗೂ ಸ್ಟವ್ನ ಆಫ್ ಮಾಡಲಿಕ್ಕೆ ಹೋಗಬಾರ್ದು. ಮೊದಲಿಗೆ ಸ್ವಲ್ಪ ತೆಳು ಆಗೋಯ್ತೇನೋ ಅಂತ ಅನ್ಸುತ್ತೆ, ಬಟ್ ಅದು ಬಿಸಿ ಇದ್ದಾಗಲೇ ಕ ಉಂಡೆ ಕಟ್ಬಿಡ್ಬೇಕು, ಬೇಗ ಬೇಗ ಗಟ್ಟಿ ಆಗ್ತಾ ಹೋಗ್ಬಿಡುತ್ತೆ. ಸೊ ಇವಾಗ ಜಸ್ಟ್ ಇದು ಹೊಂದ್ಸ್ಕೊತಿದ್ದ ಹಾಗೇ ಒಂದು ಕಡೆ ಇಟ್ಕೊಂಡು ಇದನ್ನು ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು. ತುಂಬ ಬಿಸಿ ಇರುತ್ತೆ, ಸೊ ಕೈನ ಈ ರೀತಿ ತೇವ ಮಾಡಿಕೊಂಡು ಉಂಡೆ ಕಟ್ತಾ ಹೋಗಬೇಕು.
ನನಗಂತೂ ತುಂಬ ಬಿಸಿ ಬಿಸಿ ಅನ್ನಿಸ್ತಾ ಇತ್ತು ನೋಡಿ, ಎಷ್ಟು ಪರದಾಡ್ತಾ ಇದ್ದೀನಿ ನಾನು ಉಂಡೆ ಕಟ್ಟೋಕ್ಕೆ ಅಂತ. ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿದ್ರೇ ಸಾಕು, ಇದು ಒಂದಕ್ಕೊಂದು ಬೆಲ್ಲದ ಪಾಕನೂ ಸಹ ಗಟ್ಟಿ ಇದ್ದು ಅಂಟ್ತಾ ಇರುತ್ತಲ್ವ, ಒಂದಕ್ಕೊಂದು ಪುರಿ ಅಂಟ್ಕೊಂಡು ಒಳ್ಳೆ ಶೇಪಿಗೆ ಬಂದ್ಬಿಡುತ್ತೆ. ನಿಮ್ಗೆ ಇನ್ನೊಂದು ಸ್ವಲ್ಪ ತುಂಬ ಕೈ ಸುಡ್ತಾ ಇದೆ ಅನ್ನೋದಾದರೆ ಸ್ವಲ್ಪ ಜಾಸ್ತಿನೇ ನೀರನ್ನು ಹತ್ಕೊಳ್ಳಿ, ಆವಾಗ ಏನೋ ಕೈಗೆ ಅಷ್ಟು ಬಿಸಿ ತಾಗಲ್ಲ. ಬಟ್ ಏನು ಹೇಳ್ತೀನಿ ನಾನು ಅಂದರೆ, ಒಬ್ರ ಕೈಲಂತೂ ಖಂಡಿತ ಇದು ಮಾಡೋಕ್ಕಾಗಲ್ಲ, ಒಂದು ಇಬ್ಬರು ಮೂರು ಜನ ಇರಬೇಕು, ಬೇಗ ಬೇಗ ಆವಾಗ ಉಂಡೆ ಕಟ್ಬಿಡ್ಬೋದು. ನನಗಂತೂ ಒಂದು ಐದರಿಂದ ಆರು ಉಂಡೆ ಕಟ್ಟಿದ್ನೇನೋ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ನನ್ನ ಕೈಲಿ ಆಗಲೇ ಇಲ್ಲ. ಕೈ ತುಂಬ ಬಿಸಿ ಬಂದುಬಿಡ್ತು. ಅದು ಉಂಡೆ ಕಟ್ಟೋ ಅಷ್ಟರಲ್ಲಿ ಕೈಯೆಲ್ಲ ಕೆಂಪಾಗೋಯ್ತು ನೋಡಿ, ಎಷ್ಟು ಕೆಂಪಾಗೋಯ್ತು. ನನಗದು ಉಂಡೆ ಕಟ್ಟೋಕ್ಕೆ ಆಗಲ್ಲ, ಬೇಡಪ್ಪ ಉಂಡೆ ಕಟ್ಟೋದು, ಕೈಯೆಲ್ಲ ಉರಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಉಂಡೆ ಕಟ್ಟಿರೋ ಅಷ್ಟನ್ನು ಹಾಗೆ ತಿನ್ಕೊಳ್ಳೋಣ, ಇನ್ನು ಮಿಕ್ಕಿದ್ದನ್ನು ಹಾಗೆ ಪುಡಿ ಪುಡಿಯಾಗೇ ಬೆಲ್ಲದ ಕೋಟಿಂಗ್ ಥರ ಇತ್ತು ಚೆನ್ನಾಗಿ, ಅದನ್ನು ಸಹ ಟೇಸ್ಟ್ ಚೆನ್ನಾಗಿತ್ತು. ಉಂಡೆ ಹದದಲ್ಲಿ ಬಂದರೆ ಉಂಡೆ ಅಷ್ಟೇ, ಬಟ್ ಹಾಗೇನೂ ಮಾಡ್ಬೋದಲ್ವ, ಸ್ಟೋರ್ ಮಾಡಿಟ್ಕೊಂಡ್ರೆ ಬೇಕಾದ್ರೆ ಒಂದು ಬೌಲಿಗೆ ಹಾಕಿ ತಿನ್ಬೋದು ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟೆ ಅದನ್ನು. ಹಿತೈಷ್ ಸ್ಕೂಲಿಂದ ಬರೋ ಅಷ್ಟರಲ್ಲೇ ನಾನು ಮಾಡಿದ್ದೆ. ಸೊ ಬರ್ತಿದ್ದ ಹಾಗೇ ಸ್ವಲ್ಪ ಟೇಸ್ಟ್ ನೋಡಿ ನನಗೂ ಬೇಕು ಮಮ್ಮಿ, ತುಂಬ ಚೆನ್ನಾಗಿದೆ ಅಂತ ಅಂದ. ಸೊ ಆಫ್ಟರ್ ಸ್ಕೂಲ್ ಸ್ನ್ಯಾಕ್ಸ್ ಥರನೂ ಅವನಿಗೆ ಒಂದನ್ನು ಸರ್ವ್ ಮಾಡಿದೆ. ಇನ್ನು ಮಿಕ್ಕಿದ್ದು ಉದ್ರು ಪುರಿ ಹಾಗೇ ಸ್ಟೋರ್ ಮಾಡಿದೆ, ಉಂಡೆ ಕಟ್ಟಿದ್ದನ್ನು ಸಹ ಸ್ಟೋರ್ ಮಾಡಿದೆ. ಅಷ್ಟೆಲ್ಲ ಮಾಡಿದ್ಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಟೇಸ್ಟ್ ಮಾಡಲಿಲ್ಲ ಅಂದರೆ ಹೇಗೆ, ಅವನಿಗೆ ಏನೋ ಸ್ನ್ಯಾಕ್ಸು ಹಾಲು ಎಲ್ಲ ಕೊಟ್ಬಿಟ್ಟು ನಾನು ಈ ಕಡೆ ಪುರಿ ಉಂಡೆ ತಿಂತಾಯಿದ್ದೀನಿ. ನೆಕ್ಸ್ಟ್ ರಾತ್ರಿ ಊಟಕ್ಕೂ ಸಹ ನಾನು ಏನೂ ಮಾಡಿರಲಿಲ್ಲ, ಅನ್ನ ಮಿಕ್ಕೊಂಡಿತ್ತು ಮಧ್ಯಾಹ್ನದ್ದು, ಬಟ್ ಅದೇ ಅನ್ನಕ್ಕೆ ಸ್ವಲ್ಪ ಸಾಂಬಾರು ಮಾಡಿಬಿಡು ಅಂತ ಅಂದರು. ಒಂದು ಹೊತ್ತಿಗೆ ಏನು ಸಾಂಬಾರು ಮಾಡೋದು ಬೇಡ ಅಂತ ಅಂದ್ಕೊಂಡು ಫ್ರಿಜ್ನಲ್ಲಿ ತೊಂಡೆಕಾಯಿ ಇತ್ತು, ತೊಂಡೆಕಾಯಿನ ಯೂಸ್ ಮಾಡಿ ತೊಕ್ಕು ಮಾಡೋಣ, ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಹೇಗೆ ಅಂದರೆ ತೊಂಡೆಕಾಯಿ ಸಾಂಬಾರ್ಗೆ ಹಾಕಿದ್ರು ಅಷ್ಟೇ, ಗೊಜ್ಜು ಪಲ್ಯ ಏನೇ ಮಾಡಿದ್ರು ಅಷ್ಟೇ, ತೊಂಡೆಕಾಯಿ ಪ್ರದೀಪ್ ಹಾಗೆ ಹಿತೈಷು ಇಬ್ಬರೂ ತಟ್ಟೆಲಿ ಸೈಡಲ್ಲಿ ತೆಗೆದಿಟ್ಟಿರ್ತಾರೆ. ಅವ್ರಿಗಿಬ್ರಿಗೂ ಇಷ್ಟ ಇಲ್ಲ, ನನಗೆ ತುಂಬ ಇಷ್ಟ. ಅವ್ರಿಗಿಷ್ಟ ಇಲ್ಲ ಅಂತ ನಾನು ತಿಂದೇ ಇರೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಅವರು ತಿನ್ನಬೇಕು ನಾನು ತಿನ್ನಬೇಕು, ಆ ರೀತಿ ಮಾಡ್ತೀನಿ. ಈ ತೊಂಡೆಕಾಯಿ ತಂದಾಗಲೆಲ್ಲ ನಾನು ತೊಕ್ಕು ಮಾಡಿಬಿಡ್ತೀನಿ. ಸೊ ಅದು ತೊಕ್ಕು ಅಂದರೆ ನಾವು ರುಬ್ಬಿ ಮಾಡಿಬಿಡ್ತೀವಲ್ವ, ಅದ್ರಲ್ಲಿ ತೊಂಡೆಕಾಯಿ ಇದೆ ಅನ್ನೋದೇ ಗೊತ್ತಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದು ಕಾಲು ಕೆ ಜಿ ತೊಂಡೆಕಾಯಿನ ನೀಟಾಗಿ ವಾಶ್ ಮಾಡಿ ನಾನು ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತೊಕ್ಕು ಮಾಡೋಕ್ಕೆ ಒಂದು ಪ್ಯಾನ್ನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಬೆಳ್ಳುಳ್ಳಿ, ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ಖಾರವಾಗಿದ್ದರೆ ಈ ತೊಕ್ಕು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗಂತೂ ಸಂಜೆ ಹೊತ್ತು ಡೈಲಿ ಮಳೆ ಬರ್ತಾ ಇದೆ, ಚಳಿಗೆ ಖಾರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ದೀನಿ. ಬೇಡ ಅಂದರೆ ಕಡಿಮೆ ಹಾಕ್ಕೊಳ್ಬೋದು ನೀವು. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಲೈಟಾಗಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ದಂಥ ತೊಂಡೆಕಾಯಿ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ತೊಂಡೆಕಾಯಿನ ಆ ಎಣ್ಣೆನಲ್ಲೇ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ತೊಂಡೆಕಾಯಿ ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದು.
ಹಾಗಾಗಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಸೆವೆನ್ ಟು ಟೆನ್ ಮಿನಿಟ್ಸ್ ಬಿಟ್ಬಿಡಬೇಕು. ಮಧ್ಯ ಮಧ್ಯ ಈ ರೀತಿ ಸ್ವಲ್ಪ ಕೈಯಾಡಿಸ್ತಾ ಇರಿ, ಇಲ್ಲಾಂದರೆ ತಳದಲ್ಲಿ ಸ್ವಲ್ಪ ಸೀದೋದಂಗೆ ಆಗಿಬಿಟ್ರೆ ತೊಕ್ಕೆಲ್ಲ ಪೂರ್ತಿ ಸೀದೋಗಿರೋ ವಾಸನೆ ಬರುತ್ತೆ. ಹಾಗಾಗಿ ಒಂದು ಸೆವೆನ್ ಮಿನಿಟ್ಸ್ ಆದ ನಂತರ ನೋಡಿ ಇಲ್ಲಿ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತೊಂಡೆಕಾಯಿ ಸಹ ಚೆನ್ನಾಗಿ ಫ್ರೈ ಆಗಿದೆ. ಹೀಗೆ ಒಂದನ್ನು ಕಟ್ ಮಾಡಿ ನೋಡಿ ಸಾಫ್ಟಾಗಿ ಕಟ್ಟಾಗ್ತಾ ಇದೆ ಅಂದರೆ ಚೆನ್ನಾಗಿ ಫ್ರೈ ಆಗಿದೆ ಅಂತ, ಇಲ್ಲಾಂದರೆ ಇನ್ನೊಂದು ಎರಡು ಮೂರು ನಿಮಿಷ ಬೇಯಿಸ್ಕೊಳ್ಳಿ ನೀವು ಚೆನ್ನಾಗಿ ಎಣ್ಣೆಯಲ್ಲಿ. ತೊಂಡೆಕಾಯಿ ಅದು ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ಒಂದು ಟೊಮ್ಯಾಟೊ ದಪ್ಪದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಟೊಮೆಟೊನೂ ಅಷ್ಟೇ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಸಹ ಸಾಫ್ಟ್ ಆಗಿದೆ. ಇವಾಗ ಕೊನೆಯಲ್ಲಿ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಜಸ್ಟ್ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಡಿ ಅಷ್ಟೇ. ತುಂಬ ಏನು ಜಾಸ್ತಿ ಹೊತ್ತು ಬೇಯಿಸಬೇಕು ಅಂತ ಏನಿಲ್ಲ. ಎಂಡಿ ತೊಕ್ಕು ಮಾಡ್ಬೇಕಾದ್ರೆ ಏನು ಅಂದರೆ ಇದನ್ನು ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೇಕು. ನೀವೇನಾದರೂ ಬೇಯಿಸ್ಬಿಟ್ಟು ತೊಕ್ಕು ಮಾಡ್ತೀನಿ ಅಂದರೆ ಅದು ಆ ಹೊತ್ತಿಗಷ್ಟೇ ಖಾಲಿ ಮಾಡಿಬಿಡ್ಬೇಕು, ತುಂಬ ದಿನ ನೀವು ಸ್ಟೋರ್ ಮಾಡೋಕ್ಕಾಗಲ್ಲ. ಈ ತೊಕ್ಕನ್ನು ಪ್ರಿಪೇರ್ ಮಾಡಾದಮೇಲೆ ಫ್ರಿಜ್ನಲ್ಲಿ ಇಟ್ಕೊಂಡು ಒಂದು ತ್ರೀ ಫೋರ್ ಡೇಸ್ ತನಕನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಆ ತೊಕ್ಕೆಲ್ಲ ಮಾಡಿ ಅಂದರೆ ಅದು ಸ್ವಲ್ಪ ತಣ್ಣಗಾಗೋವರೆಗೆ ಇಲ್ಲಿ ಹಿತೈಷ್ಗೆ ನಾನು ಒಂದು ಸ್ವಲ್ಪ ಹೊತ್ತು ಓದಿಸ್ತಾ ಇದ್ದೀನಿ. ಎಲ್ಲರೂ ಮಾಡೋ ಅಂಥ ಕೆಲಸನೇ, ಓದಿಸ್ಲೇಬೇಕು ಮಕ್ಕಳನ್ನ. ಹಾಗೆ ಬಿಟ್ಬಿಟ್ರೆ ಅವ್ರುಗಳಿಗೆ ಅದೇ ಒಂಥರ ರೂಢಿನೇ ತಪ್ಪೋಗ್ಬಿಡುತ್ತೆ ಓದೋದು. ಅವನಿಗೆ ಸ್ವಲ್ಪ ಓದಿಸ್ಬಿಟ್ಟು ನಾನು ಇಲ್ಲಿ ತೊಂಡೆಕಾಯ್ದೆಲ್ಲ ತಣ್ಣಗಾಗಿತ್ತು, ಪೂರ್ತಿ ತಣ್ಣಗಾದ ನಂತರ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು, ನೀರೇನು ಹಾಕಬಾರ್ದು. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಹುಣಸೆ ಪೇಸ್ಟನ್ನು ಸಹ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಅಷ್ಟೇ, ಖಾರ ಜಾಸ್ತಿ ಹಾಕಿದ್ದೀನಲ್ವ, ಸ್ವಲ್ಪ ಹುಳಿ ಬಿದ್ದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ. ಹುರಿಬೇಕಾದ್ರೇ ನೀವು ಬೇಕಿದ್ದರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಹುರಿದು ಆಮೇಲೆ ಪೇಸ್ಟ್ ಮಾಡ್ಕೋಬೋದು. ಸ್ವಲ್ಪ ತರಿ ತರಿಯಾಗೇ ರುಬ್ಬಿಟ್ಕೊಳ್ಳಿ, ತುಂಬ ನುಣ್ಣದಾಗಿ ಪೇಸ್ಟ್ ಮಾಡಬಾರ್ದು ಇದನ್ನು. ಫೈನಲ್ ಆಗಿ ಇದಕ್ಕೊಂದು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ ನಾನು. ಒಗ್ಗರಣೆ ಎಲ್ಲ ನಾರ್ಮಲ್ಲು, ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕಿ ಈ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕಿ ಸ್ಟವ್ ಆಫ್ ಮಾಡಿ ಜಸ್ಟ್ ಮಿಕ್ಸ್ ಮಾಡೋದಷ್ಟೇ. ಬಿಸಿ ಮತ್ತೆ ಇದನ್ನು ಎಣ್ಣೆ ಬಿಟ್ಕೊಳ್ಳೋವರೆಗೆಲ್ಲ ಬೇಯಿಸಬೇಕು ಅಂತೇನಿಲ್ಲ. ಸೊ ಇವಾಗ ತೊಕ್ಕು ರೆಡಿ ಆಯಿತು. ಇದನ್ನು ಅನ್ನಕ್ಕೆ ತಿನ್ನೋದ್ರ ಬದಲು ರೊಟ್ಟಿ ಮಾಡಿಬಿಡು ಅಂತ ಅಂದರು ಪ್ರದೀಪು. ಇನ್ನೇನು ಮಾಡೋದು, ಅನ್ನ ಹೇಗೆ ಇದ್ರೂ ಮಿಕ್ಕಿದೆ, ಮತ್ತೆ ಏನು ಅನ್ನ ಬೇಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಈ ಕಡೆ ಅನ್ನನೂ ವೇಸ್ಟ್ ಆಗಬಾರ್ದು ಅಂತ ಅನ್ನದ ರೊಟ್ಟಿ ಮಾಡ್ತಾಯಿದ್ದೀನಿ. ಅನ್ನದ ರೊಟ್ಟಿನೂ ತುಂಬ ಸಿಂಪಲ್ಲು. ಇದು ಅಪರೂಪಕ್ಕೆ ನಾನು ರಾತ್ರಿ ಹೊತ್ತು ಡಿನ್ನರ್ಗೆ ಏನಾದರೂ ರೊಟ್ಟಿ ಬೇಕು ಅಂತ ಅಂದರೆ ಈ ರೀತಿ ಮಾಡ್ತೀನಿ ನಾನು ಅನ್ನದ ರೊಟ್ಟಿ.
ಮಿಕ್ಕಿರೋ ಅಂಥ ಅನ್ನನ ಮಿಕ್ಸರ್ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು ಚೆನ್ನಾಗಿ ಅದು ಹೊಂದೋ ರೀತಿಯಲ್ಲಿ. ಇದಕ್ಕೆ ಹಿಡ್ಸೋ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ ನಾನು. ಇದೂ ಅಷ್ಟೇ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಗರ್ಗರಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಲಂಚ್ ಬಾಕ್ಸಿಗೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಲಂಚ್ ಬಾಕ್ಸ್ಗೆ ಏನಾದರೂ ಹಿತೈಷ್ಗೆ ಹಾಕಬೇಕು ರೊಟ್ಟಿ ಅನ್ನೋದಾದರೆ ನಾನು ಮುದ್ದೆ ಮಾಡೇ ರೊಟ್ಟಿ ಮಾಡೋದು. ಅದಂತೂ ತುಂಬಾ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ. ಇದು ನಮ್ಮ ಅತ್ತೆ ಅವರೆಲ್ಲ ಮಾಡೋದು ಇದೇ ಥರ ರೊಟ್ಟಿ. ಸುಮಾರು ಥರ ಮಾಡ್ಬೋದು ಅಕ್ಕಿ ರೊಟ್ಟಿ ಒಂದರಲ್ಲೇ. ಸೊ ಇಲ್ಲಿ ನೋಡಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಕಲಸಿಟ್ಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಡಿವೈಡ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಕಲಸಿದ ತಕ್ಷಣವೇ ರೊಟ್ಟಿ ಮಾಡಿಬಿಡಬೇಕು. ಸ್ವಲ್ಪ ಹೊತ್ತು ಇಡ್ತು ಅಂದ್ರೂ ಅದು ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟಾಗಿ ರೊಟ್ಟಿ ಹಿಟ್ಟೆಲ್ಲ ತೆಳು ಆಗಿಬಿಡುತ್ತೆ. ರೊಟ್ಟಿ ಹಿಟ್ಟು ತೆಳು ಆಯಿತು ಅಂದರೆ ನಮಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ, ಆವಾಗ ನಮಗೆ ಚೆನ್ನಾಗಿ ಬರಲ್ಲ ರೊಟ್ಟಿ. ಇದನ್ನು ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕೈನಲ್ಲೇ ಈ ರೀತಿ ತಟ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ರೊಟ್ಟಿ ಪ್ರೆಸರ್ ಇರುತ್ತೆ ನೋಡಿ, ಪೂರಿ ಪ್ರೆಸರ್ ಅಥವಾ ಹಪ್ಪಳದ ಪ್ರೆಸರ್ ಎಲ್ಲ, ಅದರಲ್ಲೂ ಒಂದೊಂದು ಸಲಕ್ಕೆ ಪ್ರೆಸ್ ಮಾಡಿ ಬೇಯಿಸ್ಕೋಬೋದು. ಬಟ್ ನನಗೆ ಪ್ರೆಸರ್ಗಿಂತನೂ ಕೈನಲ್ಲೇ ಸ್ವಲ್ಪ ಕಂಫರ್ಟೇಬಲ್, ಹಾಗಾಗಿ ನಾನು ಕೈನಲ್ಲೇ ರೊಟ್ಟಿನ ತಟ್ಟಿ ಹಾಕ್ತೀನಿ. ಒಂದು ಎರಡೆರಡು ನಿಮಿಷದ ತನಕ ಎರಡೂ ಕಡೆ ರೊಟ್ಟಿನ ಬೇಯಿಸ್ಕೊಂಡು ಆನಂತರ ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಇಟ್ಟು ಅದೊಂಥರ ಈ ಕಪ್ಪು ಕಪ್ಪು ಸ್ಪಾಟ್ ಬರುತ್ತೆ ನೋಡಿ, ಅದೇ ತಿನ್ನೋಕ್ಕೆ ಚಂದ ರೊಟ್ಟಿನಲ್ಲಿ. ಕೆಲವ್ರು ಹೇಳ್ತಾರೆ ಈ ರೀತಿ ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಇಡಬಾರ್ದು ಅಂತ, ಬಟ್ ಏನೋ ಅದು ಟೇಸ್ಟೇ ಬೇರೆ. ದಿನ ಏನು ತಿನ್ನಲ್ಲ ಅಲ್ವಾ, ವಾರದಲ್ಲಿ ಒಂದು ಸಲ ಮಾಡ್ಕೊಂಡು ತಿಂದರೆ ಏನೂ ಪ್ರಾಬ್ಲಮ್ ಏನಾಗಲ್ಲ. ಇವಾಗೆಲ್ಲ ಹಿಂದಿನ ಕಾಲದಲ್ಲಿರೋವಂಥ ಹಳ್ಳಿಗಳಲ್ಲಿ ಏನೋ ಒಲೆ ಮೇಲೆ ರೊಟ್ಟಿ ಮಾಡ್ತಾರೆ ನೋಡಿ, ಆ ರೀತಿ ಯಾರು ಮಾಡ್ತಾರೆ? ಈಗಿನ ಹಳ್ಳಿ ಹಳ್ಳಿಗಳಲ್ಲೂ ಒಲೆ ಇರಲ್ಲ. ಸೊ ಹಾಗಾಗಿ ಇದೇ ರೀತಿ ಬೇಯಿಸಿಟ್ಕೋತಾ ಇದ್ದೀನಿ ನಾನು ರೊಟ್ಟಿ. ತೊಕ್ಕು ಹಾಗೆ ಅಕ್ಕಿ ರೊಟ್ಟಿ ಇದೆ ಅಂದಮೇಲೆ ನಮ್ಮ ಮನೆಯಲ್ಲಿ ಮೊಸರು ಬೇಕೇ ಬೇಕು. ಬೆಳಗ್ಗೆ ಇನ್ನು ಹೆಪ್ಪಾಕಿಟ್ಟಿದ್ದೆ ಹಾಲಿಗೆ, ಗಟ್ಟಿ ಮೊಸರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗಿಣ್ಣದ ಥರ ಬಂದಿದೆ. ನನಗೆ ಪ್ರದೀಪ್ಗೆ ತೊಕ್ಕಿನ ಜೊತೆ ಮೊಸರು ಇರಲೇಬೇಕು. ಹಿತೈಷ್ ಮೊಸರು ತಿನ್ನೋದೇ ಇಲ್ಲ, ಸೊ ಹಾಗಾಗಿ ಅವನಿಗೆ ತೊಕ್ಕು ಜೊತೆ ಸ್ವಲ್ಪ ತುಪ್ಪ ಹಾಕಿ ಸರ್ವ್ ಮಾಡ್ತೀನಿ ನಾನು. ಅಕ್ಕಿ ರೊಟ್ಟಿ ಮೊಸರು ಒಳ್ಳೆ ಕಾಂಬಿನೇಷನ್ ಮಾತ್ರ. ಏನಾದರೂ ಚಟ್ನಿ ಪುಡಿ ಇತ್ತು ಅಂದರೆ ಮನೆಯಲ್ಲಿ ಅದನ್ನು ಮೊಸರು ಕಲ್ಸ್ಕೊಂಡು ತಿನ್ನಿ, ಸಕ್ಕತ್ತಾಗಿರುತ್ತೆ. ರೊಟ್ಟಿ ನೋಡಿ ಎಷ್ಟು ಸಾಫ್ಟಾಗಿದೆ ತಣ್ಣಗಾದ ನಂತರನೂ. ಇದಕ್ಕೆ ಇಲ್ಲಿ ತೊಂಡೆಕಾಯಿ ತೊಕ್ಕನ್ನು ಸರ್ವ್ ಮಾಡ್ತಾಯಿದ್ದೀನಿ. ತಿಂದವ್ರಿಗೂ ಗೊತ್ತಾಗಲ್ಲ ಇದರಲ್ಲಿ ತೊಂಡೆಕಾಯಿ ಹಾಕಿದ್ದೀವಿ ಅಂತ. ಯಾರ್ಯಾರ ಮನೆಯಲ್ಲಿ ನಮ್ಮನೆ ಥರ ತೊಂಡೆಕಾಯಿ ತಿನ್ನಲ್ಲ ಅಂಥವ್ರಿಗೆ ಈ ರೆಸಿಪಿ ಮಾಡಿಕೊಡಿ, ಖಂಡಿತ ಇಷ್ಟ ಆಗುತ್ತೆ. ಅಕ್ಕಿ ರೊಟ್ಟಿ ಅಂತೂ ಬೆಸ್ಟ್ ಕಾಂಬಿನೇಷನ್ನು. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅದೂ ಸಹ ಚೆನ್ನಾಗಿರುತ್ತೆ. ಚಪಾತಿ ಒಟ್ಟಿಗೂ ಸಹ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಒಳ್ಳೆ ಟೇಸ್ಟಿ ರೆಸಿಪಿ, ಖಂಡಿತ ಟ್ರೈ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. Thank you.